Adhva Tv ಗೆ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ ಸಂಚಲನ ಮೂಡಿಸಿದ ಮೂಡ ಹಗರಣ, ಮೂಡ ಪ್ರಕರಣದಲ್ಲಿ ಇವತ್ತು ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಎಂ ಸಿದ್ದರಾಮಯ್ಯನವರ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇತಿಹಾಸದಲ್ಲಿ ಒಂದು ಬಹುದೊಡ್ಡ ಹಿನ್ನಡೆ ಆಗಿದೆ, ಒಂದು ಬಿಗ್ ಶಾಕ್ ಅನ್ಬೋದು. ಇವತ್ತು ಮೂಡ ಹಗರಣ ಅವರ ಒಂದು ಆ, ಕುತ್ತಿಗೆಗೆ ಬಂದಿರೋ ಒಂದು ಪ್ರಕರಣ. ಈ ಒಂದು ಪ್ರಕರಣದಲ್ಲಿ ಮ- ಇವತ್ತು ಹೈಕೋರ್ಟ್ ಒಂದು ಮಹತ್ವದ ತೀರ್ಪು ನೀಡಿ ಆದೇಶ ಹೊರಡಿಸಿದೆ. ರಾಜ್ಯಪಾಲರ ಒಂದು ಆದೇಶವನ್ನು ಎತ್ತಿ ಹಿಡಿದಿದೆ ಹೈಕೋರ್ಟು. ಈಗ ಸಿದ್ದರಾಮಯ್ಯನವರು ಆದೇಶ ಪ್ರತಿ ತಲುಪಿದ ನಂತರ ಏನು ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ನಿರ್ಧಾರ ಮಾಡಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಈಗ ನಮ್ಮ ಜೊತೆ ರಾಷ್ಟ್ರ ರಕ್ಷಣಾ ಪಡೆಯ ಸಂಸ್ಥಾಪಕರು ಹಾಗೂ ಹಿಂದೂ ಹೋರಾಟಗಾರರಾಗಿದ್ದಂಥ ಪುನೀತ್ ಕೆರೆಹಳ್ಳಿ ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸಿದ್ದರಾಮಯ್ಯ ಅವರ ಒಂದು ಏನು ಪ್ರಾಸಿಕ್ಯೂಷನ್ ಅನುಮತಿ ವಿಚಾರದಲ್ಲಿ ರಾಜ್ಯಪಾಲರ ಆದೇಶವನ್ನು ಮೊನ್ನೆ ಹೈಕೋರ್ಟ್ ಎತ್ತಿಡಿದಿದೆ. ಈಗ ಸಿದ್ದರಾಮಯ್ಯ ಅವರ ಒಂದು ನಿಲುವುಗಳನ್ನು ಖಂಡಿಸ್ತಾ ಇರ್ತೀರಾ, ಒಂದು ಮಾಧ್ಯಮದಲ್ಲಾಗಿರ್ಬೋದು, ಸಾ- ನಿಲುವುಗಳಾಗಿರ್ಬೋದು, ಅವರ ಒಂದು ವಿರೋಧಿ ನೀತಿಗಳನ್ನು ನೀವು ಖಂಡಿಸ್ತಾ ಇರ್ತೀರಾ. ಈ ಒಂದು ತೀರ್ಪು ನಿಮ್ಗೆ ಖುಷಿ ತಂದಿದೆಯಾ?
ಆ, ನನಗೆ ತೀರ್ಪು ಖುಷಿ ತಂದಿರೋದಲ್ಲ, ಅವರು ಪ್ರಶ್ನೆ ಮಾಡಿದ್ದೇ ತಪ್ಪು ಅಂತ. ಇದು ತೀರ್ಪು ಬಂದಿದ್ದು ಬಹಳ ತಡವಾಯಿತು. ಅಂದರೆ ಯಾವುದನ್ನಾದರೂ ಕೂಡ ಒಂದು ತನಿಖೆಯನ್ನು ಒಂದು ತಿಂಗಳು, ಒಂದೂವರೆ ತಿಂಗಳ ಕಾಲ ಮುಂದೂಡಬಹುದಾ? ಸಮಯ ಏನಾಯ್ತು ಇದು? ಯಾಕೆ ಅಂದರೆ ಪ್ರತಿ ಆ, ವಿಚಾರಣೆ ಮಾಡಿ ನಾವು ನ- ಆ ರಾಜ್ಯಪಾಲರ ಆದೇಶವನ್ನು ಪ್ರಶ್ನಿಸಿದ್ದೇ ಮಹಾ ತಪ್ಪು ಅಂತ ನಾನು ಹೇಳೋದಾದರೆ, ಯಾಕೆ ಅಂತ ಅಂದರೆ ರಾಜ್ಯಪಾಲರ ಆದೇಶವನ್ನು ಪ್ರಶ್ನಿಸಿ ನೀವು ಕೋರ್ಟಿಗೆ ಹೋಗ್ತಿದ್ದೀರಿ ಅಂತ ಅಂದರೆ ನೀವು ತನಿಖೆಗೆ ನಿಮ್ಮ ಒಪ್ಪಿಗೆ ಇಲ್ಲ ಅಂತ. ಅಂದರೆ ಯಾಕೆ ಒಪ್ಪಿಗೆ ಇಲ್ಲ? ನೀವು ನಿಷ್ಪಕ್ಷಪಾತವಾಗಿದ್ದರೆ, ನೀವು ಸಂವಿಧಾನಕ್ಕೆ ಬೆಲೆ ಕೊಡೋದಾದರೆ, ಸಂವಿಧಾನದ ಅಧೀನದಲ್ಲಿ ರಚನೆ ಆಗಿರ್ತಕ್ಕಂಥದ್ದು ರಾಷ್ಟ್ರಪತಿ, ರಾಜ್ಯಪಾಲರು ಅಲ್ವಾ? ಇದನ್ನ ಮೀರಿ ನೀವು ಅದನ್ನ ಪ್ರಶ್ನೆ ಮಾಡ್ತೀನಿ ಅನ್ನೋ ಹುಂಬುತನ ತೋರಿಸಿದ್ದಿದೆಯಲ್ಲ, ಇದೇ ಮೊದಲ ತಪ್ಪು ಸಿದ್ದರಾಮಯ್ಯನವ್ರದ್ದು. ಆದರೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ನ್ಯಾಯಾಂಗದಲ್ಲಿ ಮತ್ತೆ ಬಂದಿದೆ, ನೀವು ಮತ್ತೆ ನಾನು ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ ಅಂದರೆ ಅವಕಾಶಗಳನ್ನೆಲ್ಲ ನಾನು ಬಳಸ್ಕೊಳ್ತೀನಿ, ಇರ್ತಕ್ಕಂಥ ಕಾಲಹರಣವನ್ನು ಮಾಡ್ತೀನಿ, ತನಿಖೆಯನ್ನು ಮುಂದೂಡ್ತೀನಿ. ನೀವು ನಿಜವಾಗ್ಲೂ ನಿಷ್ಪಕ್ಷಪಾತವಾಗಿದ್ರೆ, ನಿಮ್ಮಿಂದ ಹಗರಣ ನಡೆದಿಲ್ಲ ಅನ್ನೋದಾದ್ರೆ ತನಿಖೆಯನ್ನು ಹೆದರಿಸ್ಲಿಕ್ಕೆ ಭಯ ಯಾಕೆ ಅಂತ. ಈಗ ನಮ್ಮ
ಸಿ ಎಂ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತೀರಾ?
ನಾನು ರಾಜೀನಾಮೆ ವಿಚಾರಕ್ಕೆ ಬರೋಲ್ಲ, ಅದು ಅವರ ನೈತಿಕತೆ ಬಿಟ್ಟದ್ದು. ನಾನು ಬಟ್ಟೆ ಹಾಕದೆ ನಡಿತೀನಿ ಅಂದವನಿಗೆ ಇಡೀ ಜಗತ್ತು ಬೆತ್ತಲೆ ಹಾಕಿ ಕಾಣುತ್ತೆ. ನಾನು ಬೆತ್ ಬೆತ್ತಲೆ ಜಗತ್ತಿನೊಳಗೆ ಬಟ್ಟೆ ಯಾಕೆ ಹಾಕ್ಲಿ, ನಾನು ನಾನು ಬಟ್ಟೆ ಹಾಕಲ್ಲ, ಜಗತ್ತೇ ಬೆತ್ತಲೆ ಆಗಿದೆ ಅಂತ ಸಿದ್ದರಾಮಯ್ಯನವ್ರು ಹೇಳೋದಾದ್ರೆ, ಅವ್ರ ಹಗರಣ ಇತ್ತು, ಅವ್ರು ರಾಜೀನಾಮೆ ಕೊಡಲಿಲ್ಲ, ಇವ್ರ ಹಗರಣದಲ್ಲಿ ಇತ್ತು, ಇವ್ರು ರಾಜೀನಾಮೆ ಕೊಡಲಿಲ್ಲ ಅನ್ನೋದಾದ್ರೆ ಇದು ಹೇಗಿದೆ ಅಂದರೆ ಬೆತ್ತಲೆ ಜಗತ್ತಿನಲ್ಲಿ ನಾನು ಯಾಕೆ ಬಟ್ಟೆ ಹಾಕ್ಲಿ ಅಂತ. ಅಂದರೆ ಹಗರಣಗಳಾಗಿರ್ಬೋದು, ಈ ರೀತಿ ಭ್ರಷ್ಟಾಚಾರ ಆಗಿರ್ಬೋದು, ಇದೆಲ್ಲದಕ್ಕೂ ಮೂಲ ಕಾರಣ ಧರ್ಮ ಇಲ್ಲದೆ ಇರೋದು. ಸಿದ್ದರಾಮಯ್ಯನವರು ಸದಾಕಾಲ ನನ್ನಲ್ಲಿ ಧರ್ಮ ಇಲ್ಲ, ದೇವರ ಮೇಲೆ ಭಕ್ತಿ ಇಲ್ಲ. ಯಾವ ವ್ಯಕ್ತಿಗೆ ಧರ್ಮ ಇರೋದಿಲ್ವೋ, ಯಾವ ವ್ಯಕ್ತಿಗೆ ಅಂದರೆ ನಾನು ಎಕ್ಸ್ ವೈ ಜೆಡ್ ಎಲ್ಲ ಪಕ್ಷದ ಎಲ್ಲ ಹಗರಣಗಳು ಮಾಡ್ತಕ್ಕಂಥ ಎಲ್ಲ ರಾಜಕಾರಣಿಗಳನ್ನ ಸೇರಿಸಿ ಹೇಳ್ತೀನಿ. ಯಾವಾಗ ಒಬ್ಬ ರಾಜ್ಯ ಆಳುವಂತಹ ರಾಜನಲ್ಲಿ ಧರ್ಮ ಇರೋದಿಲ್ವೋ, ಆ ಇಡೀ ವ್ಯವಸ್ಥೆ ಒಳಗಡೆ ಧರ್ಮ ಇರೋದಿಲ್ವೋ, ಎಲ್ಲಿ ಆ ರಾಷ್ಟ್ರದ ರಾಷ್ಟ್ರೀಯತೆ ಇರೋದಿಲ್ವೋ, ಅಲ್ಲಿ ನೀವು ಹೇಗೆ ನೀವು ನಿಷ್ಪಕ್ಷಪಾತವಾದಂತಹ, ಭ್ರಷ್ಟಾಚಾರ ರಹಿತವಾದಂತಹ ಪ್ರಜೆಗಳನ್ನು ಮಾತ್ರ ಕೇಂದ್ರೀಕರಿಸಿ ಧರ್ಮದಿಂದ ಆಡಳಿತ ಎಲ್ಲಿ ನಡೆಯುತ್ತೆ? ಈ ರಾಜ್ಯದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳ ಮೇಲೇನೆ ಈ ರೀತಿ ಆರೋಪ ಬಂದಾಗ ನಾನು ಇದಕ್ಕೆ ನೈತಿಕ ಹೊಣೆಯನ್ನು ಹೊತ್ತು ನನ್ನಲ್ಲಿ ಆ ನೈತಿಕತೆ ಇದೆ, ನಾನು ರಾಜೀನಾಮೆ ಕೊಡ್ತೀನಿ ಅನ್ನೋದಾದ್ರೆ ಅದು ಸಿದ್ದರಾಮಯ್ಯನವ್ರಿಗೆ ಬಿಟ್ಟಿದ್ದು. ಇಲ್ಲ ನಾನು ಇದರಲ್ಲೂ ಹುಂಬುತನ ತೋರಿಸ್ತೀನಿ, ನಾನು ರಾಜೀನಾಮೆ ಕೊಡೋದಿಲ್ರಿ ಅನ್ನೋದಾದ್ರೆ ಅದು ಅವರ ನೈತಿಕತೆಗೆ ಬಿಟ್ಟಿದ್ದು.
ಸಿದ್ದರಾಮಯ್ಯ ಹೇಳ್ತಾರೆ, ನಾನೇನು ತಪ್ಪು ಮಾಡಿಲ್ಲ, ಹಗರಣ ಮಾಡಿಲ್ಲ, ರಾಜ್ಯಪಾಲರು ಒಂದು ಪಕ್ಷದ ಕೈಗೊಂಬೆಯಾಗಿ ಒಂದು ಏಜೆಂಟ್ ರೀತಿ ವರ್ತನೆ ಮಾಡ್ತಾರೆ ಅಂತ.
ಈಗ ನಿಮ್ಮ ರಾಜ್ಯಪಾಲರು ಒಂದು ಪಕ್ಷಕ್ಕೆ ಏಜೆಂಟ್ ಆಗಿ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ನಿಮ್ಮನ್ನ ತನಿಖೆ ಮಾಡ್ತಕ್ಕಂಥ ತನಿಖಾ ಸಂಸ್ಥೆಗಳು ನಿಮ್ಮ ಕೈಯಲ್ಲಿ ಏಜೆಂಟಾಗಿ ಕೆಲಸ ಮಾಡ್ತಾವಾ? ಈಗ ಎಸ್ ಐ ಟಿ ರಚನೆ ಮಾಡಿದ್ದೀರಿ, ಅದು ನಿಮ್ಮ ಅಂಡರಲ್ಲಿ ಬರುತ್ತೆ. ರಾಜ್ಯ ಪೊಲೀಸ್ ಇಲಾಖೆ ನಿಮ್ಮ ಅಂಡರಲ್ಲಿ ಬರುತ್ತೆ. ರಾಜ್ಯಪಾಲರು ಬಿ ಜೆ ಪಿ ಅಂಡರ್ನಲ್ಲಿದ್ದಾರೆ ಅಥವಾ ಕೇಂದ್ರ ಸರ್ಕಾರದ ಅಂಡರ್ನಲ್ಲಿದ್ದಾರೆ, ಅವರು ಅವ್ರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ ಅನ್ನೋದು ನಿಮ್ಮ ಆರೋಪ. ಆದರೆ ನಮ್ಮ ಆರೋಪ ಅದೇ, ನೀವು ರಾಜೀನಾಮೆ ಕೊಡಿ, ಯಾಕೆ ಅಂತಂದ್ರೆ ಎಸ್ ಐ ಟಿ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು ನಿಮ್ಮ ಕೈ ಕೆಳಗೆ ಕೆಲಸ ಮಾಡುತ್ತೆ, ನೀವು ಹೇಳ್ದಂತೆ ಅವ್ರು ನಡ್ಕೊಳ್ತಾರೆ ಅಂತ ನಮ್ಮ ಆರೋಪ ಇದೆ. ನಿಮ್ಮ ಆರೋಪ ನಿಜ ಅನ್ನೋದಾದ್ರೆ ನಮ್ಮ ಆರೋಪನೂ ನಿಜನೇ ತಾನೆ? ನಿಮ್ಮ ಆರೋಪ ಸುಳ್ಳು ಅನ್ನೋದಾದ್ರೆ ನಮ್ಮ ಆರೋಪನೂ ಸುಳ್ಳು ತಾನೆ? ಈಗ ಸತ್ಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೀವು ರಾಜೀನಾಮೆ ಕೊಡೋದು ಬಿಡೋದು ಎರಡನೇ ಪ್ರಶ್ನೆ, ಬಟ್ ನಿಮ್ಮಲ್ಲಿ ಆರೋಪ ಬಂದಿದೆ, ನೈತಿಕತೆ ಇದ್ರೆ ನೀವು ಅಧಿಕಾರದಿಂದ ಆಚೆಗೆ ಬನ್ನಿ. ನೀವೇ ಅಧಿಕಾರದಲ್ಲಿದ್ದು, ನೀವೇ ಆಡಳಿತದಲ್ಲಿದ್ದು, ನೀವು ಹೇಗೆ ನಿಮ್ಮ ಮೇಲೆ ನೀವೇ ಹೆಂಗೆ ತನಿಖೆ ಮಾಡ್ಕೊಳ್ತೀರಿ? ನಿಮ್ಮ ಮೇಲೆ ನೀವೇ ತನಿಖೆ ಮಾಡ್ಕೊಳ್ತೀರಾ? ನೀವು ಅಂದ್ರೆ ಅದೇನೇ ಹೇಳ್ತಾರಂತಲ್ಲ, ನರಿ ನ್ಯಾಯ ನ್ಯಾಯನ ತ್ವಾಳದ ಹತ್ರ ಕೇಳ್ತು, ತ್ವಾಳದ ನ್ಯಾಯ ನರಿ ಹತ್ರ ಕೇಳ್ತು ಅಂತ. ನೀವೇ ನೀವುಗಳೆಲ್ಲರೂ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥ ಹಗರಣ, ನೀವೆಲ್ಲ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ, ನಿಮ್ಮ ಮೇಲೆ ನೀವೇ ತನಿಖೆ ಮಾಡ್ಕೊಳ್ತೀರಿ, ನಿಮ್ಮ ಮೇಲೆ ನೀವೇ ಆದೇಶ ಕೊಟ್ಕೊಳ್ತೀರಿ. ಇದು ಯಾವ ನ್ಯಾಯ? ಇದು ಆಗ್ಬಾರ್ದು.
ಸಿದ್ದರಾಮಯ್ಯನವ್ರ ವಿರುದ್ಧ ಅವ್ರ ಸ್ವಪಕ್ಷದವ್ರು ಏನಾದ್ರು ಒಳಸಂಚು ನಡೆಸಿದ್ರ ಅಂತ.
ನನಗೆ ಅದ್ರ ಬಗ್ಗೆ ಎಲ್ಲ ಜನರಿಗೆ ಗೊತ್ತಿರೋವಂಥ ವಿಚಾರ. ನಾನು ಅದನ್ನು ನಾನು ಯಾಕೆ ನನ್ನ ಬಾಯಲ್ಲಿ ಹೇಳಕ್ಕೆ ಹೋಗಲಿ? ನಮಗೆ ನಮ್ಮದೇ ಆದ ಹೋರಾಟಗಳು ಜಾಸ್ತಿ ಇದೆ, ನಾವು ಆ ನಿಟ್ಟಿನಲ್ಲಿ ಇರ್ತೀವಿ. ಧಾರ್ಮಿಕ ವಿಚಾರಕ್ಕೆ ಧಕ್ಕೆ ಬಂದರೆ, ಧಾರ್ಮಿಕ ವಿಚಾರದಲ್ಲಿ ಮಧ್ಯ ಯಾವನಾದರೂ ಬಾಯಿ ತೋರಿಸಿದ್ರೆ ಅದು ಯಾವುದೇ ಪಕ್ಷದವನಾಗಿರಲಿ, ಅವನ ವ್ಯಕ್ತಿ ಯಾವನೇ ಆಗಿರಲಿ, ಅವನ ವಿರುದ್ಧ ನಮ್ಮ ಹೋರಾಟ. ಯಾವ ವ್ಯಕ್ತಿಯಲ್ಲಿ ಧರ್ಮ ಇರುತ್ತೋ ಆಗ ಮಾತ್ರ ಆತ ಪ್ರಜೆಗೆ ನಿಯತ್ತಾಗಿ ಕೆಲಸ ಮಾಡ್ತಾನೆ. ಇವ್ರ ಒಳಗಡೆ ಧರ್ಮ ಎಲ್ಲಿ ಇದೆ ರೀ? ಒಂದು ಕುಂಕುಮ ಇಡೋದಿಲ್ಲ ಅಂತಾನೆ, ಶಾ ಕೈ ಮುಗಿದು ಒಳಗೆ ಬಾ, ಒಂದು ಶಾಲೆಯನ್ನು ದೇಗುಲದ ರೀತಿ ನೋಡೋದಿಲ್ಲ, ಗುರುಗಳನ್ನು ಗುರುಗಳ ರೀತಿ ನೋಡೋದಿಲ್ಲ, ಅವ್ರಿಗೆ ಗೌರವ ಸಲ್ಲಿಸೋದಿಲ್ಲ. ಇಂಥ ವ್ಯಕ್ತಿ ಹತ್ರ ಹೋಗಿ ನೀನು ಭ್ರಷ್ಟಾಚಾರ ಮಾಡಬೇಡ, ನೀನು ನಿಯತ್ತಾಗಿರೋ, ಭಯನೇ ಇಲ್ಲ ರೀ. ಯಾರೋ ನೋಡ್ತಿರ್ತಾರೆ, ಕಾಣದ ಶಕ್ತಿ ಒಂದಿದೆ ಅಂತ ಯಾರು ನಂಬೋದೇ ಇಲ್ಲ ಅಂದಮೇಲೆ ಅವನು ಅವನಿಗೇನಾಗಬೇಕಾಗಿದೆ? ಯಾವ ಯಾರಿಗಾಗಿ ಭಯ ಪಡ್ತಾನೆ? ಯಾವ ನೈತಿಕತೆಗಾಗಿ ಭಯ ಪಡ್ತಾನೆ?
ಅವನಲ್ಲಿ ಯಾವ ವ್ಯಕ್ತಿಯಲ್ಲಿ ಧರ್ಮ ಇರೋದಿಲ್ವೋ ಆತ ಪ್ರಜೆಗಳಿಗೋಸ್ಕರ ನ್ಯಾಯ, ನೀತಿ ಮತ್ತು ಧರ್ಮದಿಂದ ಆತ ಕೆಲಸ ಮಾಡೋದಿಲ್ಲ. ಸಿದ್ದರಾಮಯ್ಯ ಆಗಲಿ ಯಾರೇ ಆಗಲಿ, ಇಡೀ ಆಡಳಿತದಲ್ಲಿ ಧರ್ಮ ಬರಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಇದು ಪುನೀತ್ ಕೆರೆಹಳ್ಳಿ ಅವರ ಮಾತು. ಸಿದ್ದರಾಮಯ್ಯನವ್ರಿಗೆ ಏನಾದರೂ ಆತ್ಮಸಾಕ್ಷಿ ಅನ್ನೋದಿದ್ರೆ, ನೈತಿಕತೆ ಅನ್ನೋದು ಇದ್ದರೆ, ಅವ್ರ ಮನ್ಸಿಗೆ ಅನ್ಸಿದ್ರೆ ಅವ್ರು ರಾಜೀನಾಮೆ ಕೊಡಲಿ, ನೈತಿಕ ಹೊಣೆ ಹೊತ್ತು ಅಂತ ಅವರು. ಮತ್ತೆ ಧರ್ಮದ ವಿಚಾರದಲ್ಲಿ, ಧಾರ್ಮಿಕದ ವಿಚಾರದಲ್ಲಿ ಯಾವುದೇ ಪಕ್ಷದವರಾಗಿರಲಿ, ಯಾರೇ ನಾಯಕ ಆಗಿರಲಿ, ಧರ್ಮದ ವಿಚಾರದ ಧರ್ಮದ ತಂಟೆ ಬಂದರೆ ನಾವು ಹೋರಾಟಗಾರರು ಸುಮ್ಮನೆ ಇರೋದಿಲ್ಲ ಅಂತ ಅವರು ಈ ಮೂಲಕ ತಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಕ್ಯಾಮ್ರಾಮನ್ ಚಂದು ಜೊತೆ ಶಿವ್ ನಾಯ್ಕ್, Adhva Tv, Bengaluru.